Hi my dear viewers, welcome back to Nishi cooking and vlog. ಬನ್ನಿ ಫ್ರೆಂಡ್ಸ್, ನಾವು ಇವತ್ತು ಹೆಲ್ತಿಯಾಗಿರೋಂಥ ಟೇಸ್ಟಿಯಾಗಿರೋಂಥ ಬೀನ್ಸ್ ಪಲ್ಯನ ಯಾವ ರೀತಿ ಈಸಿಯಾಗಿ ಟೇಸ್ಟಿಯಾಗಿ ಮಾಡೋದಂತ ನೋಡ್ಕೊಂಬರೋಣ. ಈ ಥರ ಎಲ್ಲ ನೀವು ಮಾಡಿರಲ್ಲ, ಒಂದು ಸಲ ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ತುಂಬ ಈಸಿಯಾಗಿ ಮಾಡ್ಬೋದು, ವಿತ್ ಹೆಲ್ತಿ ಕೂಡ ಹೌದು. ಈಗಂತೂ ತುಂಬಾ ರೈಟ್ ಆಗಿದೆ ಅಲ್ವಾ ಬೀನ್ಸು, ಟೂ ಹಂಡ್ರೆಡ್ ರುಪೀಸ್ ಆಗಿದೆ per K G. But no problem, ಹೆಲ್ತಿಯಾಗಿರಬೇಕು ಅಂದರೆ ತೊಗೊಳ್ಳೇಬೇಕು, ತಿನ್ನಲೇಬೇಕಲ್ವ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಬರೋಣ. ನಾನು ನೋಡಿ ಇಲ್ಲಿ ಬೀನ್ಸನ್ನು ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ವಾಶ್ ಮಾಡಿ ಇಟ್ಟಿದ್ದೀನಿ. ಮತ್ತು ಹೆಸ್ರು ಬೇಳೆನ ನಾನು ಮಾರ್ನಿಂಗ್ ಪಲ್ಯ ಮಾಡಬೇಕಾದ್ರೆ ಒನ್ ಅವರ್ ಮುಂಚೆನೇ ಸೋಕ್ ಮಾಡಿ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಮತ್ತು ಇಲ್ಲಿ ನೋಡಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊಕೊನೆಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಫಸ್ಟು ನಾನು ಮಿಕ್ಸಿ ಜಾರ್ಗೆ ಫಸ್ಟು ಕೊಕೊನೆಟ್ನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು ಹೋಳಷ್ಟು ಕಾಯಿ ತುರಿನ ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಕರಿಬೇವು ಒಂದು ಸ್ವಲ್ಪ ಒಂದು ಇಡಿಯಷ್ಟು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಕರಿಬೇವು. ಮತ್ತು ಇಲ್ಲಿ ಹತ್ತರಿಂದ ಹದಿನೈದು ಹಸಿಮೆಣ್ಸಿನ್ಕಾಯಿನ ಹಾಕಿ ನೀರು ಹಾಕ್ದಲೇ ತರಿತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಉಡುಡಿಯಾಗಿದೆ ನೋಡಿ, ನೀರು ಹಾಕ್ಬಾರ್ದು, ಅದು ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಒಂದು ಸ್ವಲ್ಪ ಒಂದೆರಡು ಸರಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನಾನು ಇಲ್ಲಿ ಬಾಣಲೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಇದು ಬೇಗನೆ ಆಗೋಂಥ ರೆಸಿಪಿ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಟೇಸ್ಟು ಸಹ ಹೌದು. ನೋಡಿ ನಾನು ಇಲ್ಲಿ ಒಂದು ಮೂರು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಸಾಸಿವೆ, ಮತ್ತು ಯೆಲ್ಲೋ ಪೌಡರ್, ಟರ್ಮರಿಕ್ ಪೌಡರು, ಮತ್ತು ಇಲ್ಲಿ ನಾನು ಆನಿಯನ್ನ ಇಲ್ಲಿ ಎರಡು ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಆನಿಯನ್ ಹಾಕ್ಕೊಂಡಿದ್ದೀನಿ. ಮತ್ತು ಅದನ್ನು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಇಲ್ಲಿ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಹ ನಾನು ಕರಿಬೇವು ತುಂಬಾ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ರುಬ್ಲಿಕ್ಕೂ ಸ್ವಲ್ಪ ಹಾಕಿದ್ದೀನಿ, ಮತ್ತು ಇಲ್ಲಿ ಒಗ್ಗರಣೆಗೂ ಸಹ ಸ್ವಲ್ಪ ಹಾಕಿದ್ದೀನಿ. ಕರಿಬೇವನ್ನ ನಾವು ರುಬ್ಕೊಂಡ್ರೆ ಮಕ್ಕಳು ತಿನ್ನುತ್ತಾ ತಿನ್ನಲ್ಲ ಅಲ್ವಾ, ಅದು ಆ ಥರ ಹಾಕಿದಾಗ ಚೆನ್ನಾಗಿ ತಿಂತಾರೆ ಅಂತ ನಾನು ರುಬ್ಕೊಳಕ್ಕೆ ಹಾಕ್ಕೊಂಡಿದ್ದೆ. ಇಲ್ಲಿ ನೋಡಿ ಹೆಸ್ರು ಬೇಳೆ ನಾನು ನೂರು ಗ್ರಾಮ್ ತೊಗೊಂಡಿದ್ದೀನಿ. ನೂರು ಗ್ರಾಮ್ ನೀಟಾಗಿ ಸೋಕ್ ಮಾಡಿ ಇಟ್ಟಿದ್ದೆ, ವಾಶ್ ಮಾಡು ಸಹ ಇದ್ದೆ ನೋಡಿ, ಅದನ್ನು ಸಹ ಹಾಕ್ಕೊಂಡಿದ್ದೀನಿ. ಹೀಗೆ ನೀಟಾಗಿ ಫ್ರೈ ಮಾಡ್ಕೊಬೇಕು. ಹೆಸ್ರು ಬೇಳೆ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೀವೆಲ್ಲ ರೆಸ್ಟೋರೆಂಟ್ ಸ್ಟೈಲಲ್ಲೆಲ್ಲ ಒಂದು ತಾಳಿ ತೊಗೊಂಡ್ರೆ, ಅಂದರೆ ವೆಜ್ ತಾಳಿ ತೊಗೊಂಡ್ರೆ ಈ ಥರ ಪಲ್ಯ ಕೊಡ್ತಾರೆ, ತುಂಬ ರುಚಿಯಾಗಿರುತ್ತೆ. ನೋಡಿ ಇಲ್ಲಿ ನಾನು ಬೀನ್ಸನ್ನು ನೀಟಾಗಿ ಚಾಪ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಸಹ ಈಗಲೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅಂದರೆ two minutes two minutes gap ಕೊಟ್ಕೊಂಡು ಹಾಕ್ಕೊಂಡಿದ್ದೀನಿ. ಇಲ್ಲಿ ವೀಡಿಯೋ ಸ್ಕಿಪ್ ಮಾಡಿದ್ದೀನಿ ಅಷ್ಟೇ. ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಗನೆ ಕುಕ್ ಆಗುತ್ತೆ ಇಲ್ಲಿ ನಾವು ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರೋದ್ರಿಂದ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ.
ಇದು ಒಂದು ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಆಗೋಗುತ್ತೆ ಫ್ರೆಂಡ್ಸ್ ಈ ಪಲ್ಯ. ನೀಟಾಗೆಲ್ಲ ತರಕಾರಿ ಚಾಪ್ ಮಾಡ್ಕೊಂಡಿದ್ರೆ. ನಾನು ಇಲ್ಲಿ ಸಾಲ್ಟನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಸಾಲ್ಟನ್ನ ಆ್ಯಡ್ ಮಾಡಿ ಒಂದು ನೀಟಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ನಾನು ಇಲ್ಲಿ ಸಾಲ್ಟು ಎಲ್ಲ ಹಾಕಿ ಆದಮೇಲೆ ಒಂದು ಗ್ಲಾಸ್ ಅಂದರೆ ಒಂದು ಒಂದು ಗ್ಲಾಸಲ್ಲಿ ಅರ್ಧ ಲೋಟ ಅಷ್ಟು ನೀರನ್ನ ಹಾಕ್ಬಿಟ್ಟು ನೀಟಾಗಿ ತಟ್ಟೆ ಮುಚ್ಚಿ ಬೇಗ ಒಂದು ಟೆನ್ ಮಿನಿಟ್ಸು ಬೇಯಲಿಕ್ಕೆ ಇಡ್ತೀನಿ. ಒಂದು ಅಂದರೆ ಅರ್ಧ ಲೋಟ ಅಷ್ಟು ನೀರು ಹಾಕಿದ್ದೀನಿ ಫ್ರೆಂಡ್ಸ್, ಯಾಕೆಂದರೆ ತರಕಾರಿ ನೀಟಾಗಿ ಕುಕ್ ಆಗಬೇಕಲ್ವ, ಅದಕ್ಕೆ ಅರ್ಧ ಲೋಟದಷ್ಟು ನೀರು ಹಾಕ್ಬಿಟ್ಟು ನಾನು ಹೀಗೆ ಒಂದು ಟೆನ್ ಮಿನಿಟ್ಸಷ್ಟು ಕ್ಲೋಸ್ ಮಾಡಿಬಿಟ್ಟು ಇಡ್ತೀನಿ ಸಿಮ್ಮಲ್ಲಿ. ನೋಡಿ, ಹತ್ತು ನಿಮಿಷ ಆದಮೇಲೆ ತೆಗ್ದಿದ್ದೀನಿ. ಆಲ್ರೆಡಿ ತರಕಾರಿ ನೀಟಾಗಿ ಕುಕ್ ಆಗಿದೆ. ನಾನು ಸಣ್ಣಗೆ ಚಾಪ್ ಮಾಡಿರೋದ್ರಿಂದ ಫ್ರೆಂಡ್ಸ್ ಇದು ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ, ತುಂಬಾ ಚೆನ್ನಾಗಿರುತ್ತೆ. ಇಷ್ಟೇ ಸಾಕು. ನಾನಿವಾಗ ನೀಟಾಗಿ ಕ್ರಷ್ ಮಾಡ್ಕೊಂಡಿದ್ನಲ್ಲ ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ, ಅದನ್ನು ಈ ಟೈಮಲ್ಲಿ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ. ಇದು ನೀಟಾಗಿ ಎಲ್ಲಕ್ಕೂ ಪಲ್ಯಕ್ಕೆಲ್ಲ ಹೊಂದ್ಕೋಬೇಕು ಫ್ರೆಂಡ್ಸ್. ಈ ಪಲ್ಯಕ್ಕೆ ಏನಪ್ಪ ಸ್ಪೆಷಾಲಿಟಿ ಅಂದರೆ, ಈ ಪಲ್ಯಕ್ಕೆ ನಾವು ಹೆಸರುಬೇಳೆ ಯೂಸ್ ಮಾಡಿದ್ದೀವಲ್ಲ, ಅದೇ ಸ್ಪೆಷಾಲಿಟಿ. ಸ್ಪೆಷಾಲಿಟಿ ಅಂದರೆ ಹೆಸರುಬೇಳೆ ತುಂಬಾ ತಂಪು, ಆರೋಗ್ಯಕ್ಕೆ ಸಹ ಒಳ್ಳೆಯದು. ತುಂಬಾ ಮಕ್ಕಳೆಲ್ಲ ತಿಂತಾ ಇರಲ್ಲ. ಈ ಥರ ಪಲ್ಯ ಮಾಡಿಕೊಟ್ರೆ ಎಮ್ಮೆ ಆಗಿರುತ್ತೆ ಮತ್ತು ತರಕಾರಿ ಎಲ್ಲ ಕ್ರಿಸ್ಪಿ ಆಗಿರುತ್ತೆ. ಮತ್ತು ನಾವು ರಸಮು ಅನ್ನಕ್ಕೆಲ್ಲ ತುಂಬ ರುಚಿಯಾಗಿರುತ್ತೆ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆಯಲ್ಲ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you for watching.